ಹಿಂದನೂ ಆಯ್ತು, ಈ ಮುಂದೆನೂ ಆಯ್ತು. ಈಗ ಬಹಳಷ್ಟು ನಾನು ಆಳಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ಬಹಳ ಅಶೋಕ್ ಅವರು ಬಹಳ ವಿಸ್ತಾರವಾಗಿ ಮಾತಾಡೋದು.
ಹೇಳಿದ್ದೀರಿ.
ಯಾವ ರೀತಿ ರಾಷ್ಟ್ರಪತಿ ಅನ್ನೋ ಶಬ್ದವನ್ನ ಯಾವ ರೀತಿ ಕನ್ನಡದಲ್ಲಿ ಅದನ್ನ ಅಮೆರಿಕ ಅಧ್ಯಕ್ಷ ಅನ್ಬೇಕಾಗಿತ್ತು, ರಾಷ್ಟ್ರಪತಿ ಅಂತಾರೆ. ಅಂದ್ರೆ ಅಲ್ಲಿ ಯಾರು ತಿಳಿಯಿದ್ದವ್ರು ಕನ್ನಡ ಇದ್ದವ್ರು ಏನಾರು ಅದಾರೋ ಅಥವಾ ಎಲ್ಲಿ ಅವ್ರಿಗೆ ಏನು ಅರ್ಥ ಆಗಲ್ಲ ಆಗೈತವ್ರು. ಅದು ಯಾವ ಕನ್ನಡ ಏನೋ ಅದನ್ನು ತಿಳಿಯಲ್ಲ. ನಮ್ಮ ಕನ್ನಡ ಅಂತೂ ಇಲ್ಲ, ನಿಮ್ಮ ಶುದ್ಧವಾದಂಥ ಸುಂದರವಾದಂಥ ಕನ್ನಡನೂ ಇಲ್ಲ. ಇದು ಒಂದು ಕನ್ನಡ ಬೇರೆ ಇದೆ ಅಧ್ಯಕ್ಷರೇ. ದಕ್ಷಿಣ ಕನ್ನಡದ ಸುಂದರವಾದ ಕನ್ನಡನೂ ಇಲ್ಲ, ನಮ್ಮ ಉತ್ತರ ಕರ್ನಾಟಕದ ಒಂದು ರೀತಿ ಗಡಸು ಕನ್ನಡನೂ ಇಲ್ಲ. ಇದು ಗೂಗಲ್ ಕನ್ನಡ ಇದು. ಇದು ಗೂಗಲ್ ಕನ್ನಡ ಹತ್ರ. ನಮ್ಮ ಕನ್ನಡ ಕರ್ನಾಟಕದಲ್ಲಿ ಗೂಗಲ್ ನೋಡಿ ಇವರು ಟ್ರಾನ್ಸ್ಲೇಷನ್ ಮಾಡ್ತಾ. ಇದು ಎಂತ ಹಣೆ ಬರ್ರಿ ನೋಡ. ಗೂಗಲ್ಗೆ ಯಾಕೆ ಹೋಗ್ತೀರಿ? ನಮಗೆ ಕೇಳಿದ್ರೆ ಹೇಳ್ತೀವಲ್ಲ ಯಾವ್ದು ಅನ್ಬೇಕು ಅನ್ನೋದು. ಖಾಲಿ ಇದೀವಿ. ನೀವು ಕೊಟ್ಟು ಕಳಿಸ್ರಿ ಈ ಶಬ್ದಗಳಿಗೆ ಏನು ಅನ್ಬೇಕು ಅನ್ನೋಂಥದ್ದು ನಾವು ಮಾರ್ಕ್ ಮಾಡಿ ಕಳಿಸ್ತೀವಿ ನಾವು. ಅಂದ್ರೆ ಒಟ್ಟಾರೆ ಇದು ಉದ್ದೇಶಪೂರ್ವಕವಾಗಿ ಕನ್ನಡದ ಅಭ್ಯರ್ಥಿಗಳಿಗೆ ಕನ್ಫ್ಯೂಷನ್ ಆಗಬೇಕು, ಕನ್ನಡದ ಮಕ್ಕಳು ನೇಮಕಾತಿ ಆಗಿರಬಾರ್ದು.